ಅಂತ ಹೇಳಿದ್ರು. ಯಾವ ಬರೀ ಮಾತು ಮಾತು ಬರೀ ಆದಾಯ ಅವಶ್ಯಕತೆಯಿಂದ ಏನು ಬರ್ತಕ್ಕಂಥ ಬಜೆಟ್ ಅಲ್ಲಿ ನಮಗೆ ಒಂದು ಕೂಲಿನ ಜಾಸ್ತಿ ಮಾಡಬೇಕು ಬಜೆಟ್ ಅಲ್ಲಿ, ಮತ್ತು ಇತರೆ ಬೇಡಿಕೆಗಳನ್ನ ಈಡೇರಿಸಬೇಕು. ಅದರ ಸಂಪೂರ್ಣ ಡೀಟೇಲ್ಸ್ ಓದಬೇಕು ಸರ್. ಅದಕ್ಕಾಗಿ ನಮ್ಮ ಬೇಡಿಕೆ ಏನಿದೆ ನಾನು ಅದು ಮಾತ್ರ ಹೇಳ್ತೀನಿ. ನನ್ನ ಬೇಡಿಕೆ ವೇತನ ಹೆಚ್ಚಳ ಮಾಡ್ಬೇಕನ್ನೋದು ಒಂದು ಪಾಯಿಂಟ್. ಈಗ ಇವರಿಗೆ ಬರೀ ಮೂರ್ ಸಾವಿರದ ಆರ್ನೂರು ಮೂರ್ ಸಾವಿರದ ಏಳ್ನೂರು ರೂಪಾಯಿ ಮಾತ್ರ ಒಂದು ತಿಂಗಳಿಗಿದೆ. ಅದಕ್ಕೆ ಅದ ಈ ಸಲ ಬರ್ತಕ್ಕಂಥ ಬಜೆಟ್ ಜಾಸ್ತಿ ಮಾಡಬೇಕು. ಈಗ ಇಡಗಂಟು ಹಣ ಇಡಗಂಟು ಹಣ ಇವರಿಗೆ ಅರವತ್ತು ವರ್ಷ ಆಗಿ ಮನೆ ಕಟ್ತಾರೆ, ಇದು ಜಾರಿ ಆಗಿರೋದು, ಇವಾಗ ಜಾರಿ ಆಗಿದೆ. ಅದು ನಾವು ಇದು ನಮ್ಮ ರಾಜ್ಯ ಅಧ್ಯಕ್ಷ ಆ ನಾವು ಕಳೆದ ಇಪ್ಪತ್ತೆರಡು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬರ್ತಾ ಇದ್ವಿ, ಪೆನ್ಷನ್ ಕೊಡ್ರಿ ಅಂತಂದು. ಅದ್ರ ಬದಲಾಗಿ ಇಡಗಂಟು ಕೊಡ್ರಿ ಅಲ್ಲಿವರೆಗೆ ಅಂತ ಹೇಳಿದ್ವಿ. ಈ ಇಡಗಂಟು ಜಾರಿ ಮಾಡಿದ್ದಾರೆ. ಅರವತ್ತು ವರ್ಷ ಹಾಕಿ ಮನೆಗೆ ಹೋಗ್ರಿ, ಸುಮ್ಮನೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅವರು ಸರ್ವಿಸ್ ಮೇಲೆ ಮಾಡಿದ್ದಾರೆ. ಇದನ್ನು ನಾವು ಎರಡು ಲಕ್ಷ ಕೇಳಿದ್ವಿ, ಅದನ್ನ ಎರಡು ಲಕ್ಷನೇ ಕೊಡ್ಬೇಕಂತೇಳಿ ಒಂದು ಬೇಡಿಕೆ ಇದೆ. ಇದೊಂದು ಮರಣ ಪರಿಹಾರ ಇಡೀ ರಾಜ್ಯದಲ್ಲಿ ಈ ಒಂದು ಇಪ್ಪತ್ತೆರಡು ವರ್ಷದಲ್ಲಿ ಇಡೀ ರಾಜ್ಯದ ಹದಿನೈದು ಜನ ಅಡಿಗೆಯರು ಆ ಪಾತ್ರೆ ಮೈ ಮೇಲೆ ಬಿದ್ದು ಬಿಸಿನೀರು, ಗಂಜಿ, ಅನ್ನ ಮತ್ತೆ ಸಾಂಬಾರು ಈ ತರದ ಕುಕ್ಕರ್ ಸ್ವಲ್ಪ ಸ್ಫೋಟ ಆಗಿ ಸಿಲಿಂಡರ್ ಸ್ಫೋಟ ಆಗಿ ಸತ್ತೋಗಿದ್ದಾರೆ ಸರ್. ಹದಿನೈದು ಜನ ಸತ್ತೋಗಿದ್ರೆ ಒಂದು ರೂಪಾಯಿ ಪರಿಹಾರ ಯಾವ ಅಡಿಗೆ ಪೋಷಕರಿಗೆ ಕೊಟ್ಟಿಲ್ಲ. ಅವ್ರಿಗೆ ಒಂದು ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆ. ಹಾಗೇನೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ಏನಾದ್ರು ಅನಾಹುತ ಆಗಿ ಚಿಕಿತ್ಸೆ ಪಡೆಯೋದಕ್ಕೆ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಅದಕ್ಕೆ ಒಂದು ಚಿಕಿತ್ಸಾ ವೆಚ್ಚಕ್ಕೆ ಹಣನ ಕೊಡ್ಬೇಕು ಅಂತಕ್ಕಂಥ ಒಂದು ಒತ್ತಾಯ ಇದೆ. ಶಾಲೆಗಳಲ್ಲಿ ಶಾಲೆಗಳಲ್ಲಿ ಒಂದು ಜಂಟಿ ಅಕೌಂಟ್ ಇತ್ತು ನಮ್ಮ ಮುಖ್ಯ ಅಡಿಗೆಯವರಿಗೆ ಮತ್ತೆ ಹೆಡ್ ಮಾಸ್ಟರ್ಗೆ. ಅದನ್ನ ತಪ್ಪಿಸ್ಬಿಟ್ಟು ಹೆಡ್ ಮಾಸ್ಟರ್ ಮತ್ತೆ ಎಚ್ ಎಂ ಸರ್ಗೆ ಅದನ್ನ ಜಾರಿ ತಂದಿದ್ದಾರೆ. ಅದನ್ನ ತೆಗೆದ್ಬಿಟ್ಟು ಮತ್ತೆ ಏನುತ್ತೆ ಅದೇ ತರ ಮಾಡಬೇಕು. ಯಾಕಂದ್ರೆ ಇದು ಬಂದ್ಮೇಲೆ ಅಲ್ಲಿ ಶಾಲೆಗಳಲ್ಲಿ ರಾಜಕೀಯ ಆಗ್ತಿದೆ. ಎಚ್ ಎಂ ಸಿ ಅಧ್ಯಕ್ಷ ಏನ್ ಮಾಡ್ತಾರೆ, ಇವರಾದ್ರೆ ಸಲೀಸಾಗೆ ಚಕ್ಕಿ ಸೈನ್ ಮಾಡಿ ಹೆಡ್ ಮಾಸ್ಟರ್ ತರೋರು, ಇವರ ತರಿಗೆ ಅವ್ರಿಗೆ ಜಾರಿ ಮಾಡಿದ್ದಾರೆ. ಅವರು ಸ್ಕೀಮ್ ವರ್ಕರ್ಸ್, ಇವರು ಸ್ಕೀಮ್ ವರ್ಕರ್ಸ್ ಅಲ್ಲಿ ಕೊಟ್ಟಿದ್ದಾರೆ, ಇವ್ರಿಗೂ ಕೊಡ್ಬೇಕು, ಅದನ್ನ ಅದು ಸಹಾಯ ಆಗುತ್ತೆ ಅಂತ ಹೇಳಿ ಅದೊಂದು ಬೇಡಿಕೆ ಇದೆ. ಹಾಗೇನೆ ಈ ಮೊಟ್ಟೆ ಸುಲಿಯೋ ಭತ್ಯೆ, ಇದು ವಾರಕ್ಕೆ ಎರಡು ಮೊಟ್ಟೆ ಮಾತ್ರ ಇತ್ತು ಸರ್. ಈಗ ಈಗ ಆರು ದಿನ ಮೊಟ್ಟೆ ಕೊಡೋದಕ್ಕೆ ಸರ್ಕಾರ ಆರಂಭ ಮಾಡಿದೆ. ಮೊಟ್ಟೆ ಸುಲಿದು ಸುಲಿದು ಅವರಿಗೆ ಉಗುರೆಲ್ಲ ಹೋಗ್ತಾರೋ ಆ ಮೊಟ್ಟೆ ಸುಲಿಯೋ ಭತ್ಯೆ ಒಂದು ಮೊಟ್ಟೆಗೆ ಅರವತ್ತು ಪೈಸೆ ಕೇಳಿದ್ವಿ, ಆ ಅರವತ್ತು ಪೈಸೆ ಮೊಟ್ಟೆನ ಕೊಡ್ಬೇಕು. ಮತ್ತೆ ಇದ್ರ ಜೊತೆಗೆ ಇದುವರೆಗೂ ಏನ್ ಎರಡು ಮೊಟ್ಟೆ ಸುಲಿತಾ ಇದ್ರು, ಈ ಎರಡು ಮೊಟ್ಟೆ ದುಡ್ಡು ಇಡೀ ರಾಜ್ಯದಲ್ಲಿ ನಮ್ಮ ಅಡಿಗೆರಿಗೆ ಕೊಟ್ಟೆ ಇಲ್ಲ, ಹತ್ತು ಪರ್ಸೆಂಟ್ ಬಿಟ್ಟೆ ಕೊಟ್ಟೆ ಇಲ್ಲ ಅದನ್ನ. ಅದಕ್ಕೆ ಇವಾಗ ನಾವೇನ್ ಕಟ್ತಾ ಇದೀವಿ, ವಾರಕ್ಕೆ ಆರು ದಿನ ಮೊಟ್ಟೆ ಸುಲಿತಾರೆ. ಈ ಮೊಟ್ಟೆ ಸುಲಿದ ಹಣನ ಆ ಶಾಲೆಯ ಮುಖ್ಯ ಅಡಿಗೆಯವರ ಅಕೌಂಟ್ಗೆ ಹಾಕ್ರಿ. ಅದು
ಹರಿಹರ ನಗರದ ತಾಲೂಕು ಆಡಳಿತ ಕಚೇರಿ ಆವರಣದಲ್ಲಿ ಇಂದು ಅವರಗೇರಿ ಚಂದ್ರಪ್ಪ ಎಐಟಿಯುಸಿ ಸಂಘಟನೆ ಮುಖಂಡರ ಅಧ್ಯಕ್ಷತೆಯಲ್ಲಿ ಹಾಗೂ ಹರಿಹರ ನಗರದ ಕಾರ್ಮಿಕ ಮುಖಂಡರಾದ ಎಚ್ ಕೆ ಕೊಟ್ರಪ್ಪ ಹಾಗೂ ಇನ್ನು ಅನೇಕ ಮುಖಂಡರ ಸಮ್ಮುಖದಲ್ಲಿ ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಮಹಿಳಾ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಊಟ ಕಾರ್ಮಿಕರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬಿಸಿ ಊಟ ತಯಾರಕರ ಬೇಡಿಕೆಗಳು, ಬಿಸಿ ಊಟ ತಯಾರಕರ ಬೇಡಿಕೆಗಳು ಈಡೇರದೆ ಹೋದರೆ, ಬಿಸಿ ಊಟ ತಯಾರಕರ ಬೇಡಿಕೆಗಳು ಈಡೇರದೆ ಹೋದರೆ ಎರಡು ಲಕ್ಷ ರೂಪಾಯಿ ಇಡಗಂಟು ಹಣ ಜಾರಿ ಆಗಲಿ, ಜಾರಿ ಆಗಲಿ. ಎರಡು ಲಕ್ಷ ರೂಪಾಯಿ ಇಡಗಂಟು ಹಣ ಜಾರಿ ಮಾಡಿ, ಜಾರಿ ಮಾಡಿ. ಬಿಸಿ ಊಟ ತಯಾರಕರಿಗೆ ಮರಣ ಪರಿಹಾರ ಹತ್ತು ಲಕ್ಷ ರೂಪಾಯಿ ಜಾರಿ ಮಾಡಿ, ಜಾರಿ ಮಾಡಿ. ಬಿಸಿ ಊಟ ತಯಾರಕರಿಗೆ ಮರಣ ಹಣಕ್ಕೆ ಯಾವುದು ಕೊರತೆ ಇಲ್ಲ. ಕೊಡೋದು ಕಡಿಮೆ ಸಂಬಳ, ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಏಳ್ನೂರು, ಒಂದ್ ರೂಪಾಯಿ ಜಾಸ್ತಿ ಮುಖ್ಯ ಅಡಿಗೆವ್ರಿಗೆ. ಇದ್ರಾಗ ಏನು ಮತ್ತೆ ಬೆಳಗ್ಗಿಂದ ಸಂಜೆವರೆಗೆ ಕೆಲಸ, ಆರ್ ತಾಸು ಆರ್ ತಾಸಿಗಿಂತ ಜಾಸ್ತಿ ಕೆಲಸ ಆಗುತ್ತೆ. ಒಂಬತ್ತು ಗಂಟೆಗೆ ನೀವು ಹೋಗಿ ಶಾಲೆ ಬಾಗಿಲ ನಿಂತ್ಕೋಬೇಕು. ಬೇಟ ಅರ್ಧ ಗಂಟೆ ಲೇಟಾಗಿ ಬಂದ್ರು ಅವ್ರು ತೆಗಿಯೋ ಎಲ್ಲರ ಕೈಗೂ ನಮ್ಮ ಶಾಲೆ ಬೀಗ ಕೊಟ್ಟಿಲ್ಲ. ಏನೋ ಕೆಲವ್ರಿಗೆ ಎಷ್ಟೋ ಜನ ಕೊಟ್ಟಿದಾರೆ ಒಂದು ಶಾಲೆಯಲ್ಲಿ ಅಡಿಗೆ ಮನೆ ಬೀಗ. ಅವ್ರು ಬಂದು ಬೀಗ ತೆಗಿಬೇಕು, ನೀವು ಅಡಿಗೆ ಮನೆ ಓಪನ್ ಮಾಡ್ಬೇಕು. ನಿಮಗೆ ಅಂಗಡಿ ಕಸ ಹೊಡಿ, ರೂಮ್ ಕ್ಲೀನ್ ಮಾಡು, ಇದೆಲ್ಲ ನಮ್ ಕೆಲಸ ಅಲ್ಲ. ಇದು ನೋಡಿ, ಸರ್ಕಾರದ ಒಂದು ಆದೇಶ ಇದೆ. ಅಡಿಗೆ ಅವ್ರಿಗೆ ಬೇರೆ ಕಸ ತೋರ್ಸೋದು, ಅಂಗಡಿ ಕಸ ಒಡ್ಸೋದ್ ಮಾಡಿದ್ರೆ ಇವ್ರು ಅಡಿಗೆ ಮಾಡೋರು ಫುಡ್ ಪಾಯ್ಸನ್ ಆಗುತ್ತೆ, ಅಡಿಗೆ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅದರಿಂದ ಇವ್ರ ಹತ್ರ ಬೇರೆ ಕೆಲಸ ಮಾಡಿಸ್ಬಾರ್ದು ಅಂತ ಆದೇಶ ಇದೆ, ಆದೇಶ ಇದೆ, ಅದು ಅವ್ರಿಗೆ ಬಂದಿದೆ. ಆದ್ರೆ ಅವ್ರನ್ನ ಮುಚ್ಚಿಟ್ಟು ನಿಮ್ಮ ಹತ್ರ ಅಂಗಡಿ ಕಸ ಹೊಡಿ, ಧೂಳ್ನಾಗೆ ಇಲ್ಲಿ ಕಸಕ್ಕೆ ನೀರ್ ಹಾಕು, ರೂಮ್ ಕಸ ಹೊಡಿ, ಅದ್ರಾಗ ಹೋಗಿ ಅಡಿಗೆ ಮಾಡು. ಫುಡ್ ಪಾಯ್ಸನ್ ಆದ್ರೆ ಒಡಗಾರರು ಯಾರು ಮಾಡ್ತಾರೆ? ಅಡಿಗೆಯವ್ರು ಮಾಡ್ತಾರೆ. ಈ.
ಪ್ರತಿಭಟನೆಯ ಅಧ್ಯಕ್ಷತೆಯನ್ನ ವಹಿಸಿದಂತ ಅವರೇಗೆರೆ ಚಂದ್ರಪ್ಪ ಅವರು ಮಾತನಾಡಿ, ಸುಮಾರು ವರ್ಷಗಳಿಂದ ಬಿಸಿಯೂಟ ತಯಾರಕರು ತಮ್ಮ ಹಕ್ಕು ಒತ್ತಾಯಗಳನ್ನ ಮಂಡಿಸ್ತಾ ಬಂದಿರ್ತಾರೆ. ಆದ್ರೆ ಸರ್ಕಾರ ಇವರ ಹಕ್ಕುಗಳನ್ನ ನೀಡದೆ ಇವರಿಗೆ ನೀಡೋ ಸಂಬಳವನ್ನ ಸಹ ಸರಿಯಾಗಿ ತಿಂಗಳಿಗೊಮ್ಮೆ ನೀಡದೆ ಸತಾಯಿಸ್ತಾ ಬಂದಿದೆ. ಆರು ತಿಂಗಳಿಗೊಮ್ಮೆ ಅಂದ್ರೆ ವರ್ಷದಲ್ಲಿ ಎರಡು ಬಾರಿ ವೇತನವನ್ನ ನೀಡೋದು ರೂಢಿ ಮಾಡಿಕೊಂಡಂತಿದೆ. ಯಾರಾದ್ರೂ ಸಂಬಳಕ್ಕೆ ಒತ್ತಾಯಪಡಿಸಿದ್ರೆ ಅವರನ್ನ ಕೆಲಸದಿಂದ ತೆಗೆದು ಬೇರೆಯವರನ್ನ ನಿಯೋಜನೆ ಮಾಡ್ತೀವಿ ಅಂತ ಬಿಸಿ ಊಟ ಕಾರ್ಯಕರ್ತರಿಗೆ ಬೆದರಿಸೋದು, ಸಂಬಳವನ್ನ ಹೆಚ್ಚಿಗೆ ಮಾಡದೆ ಸತಾಯಿಸೋದು ರಾಜ್ಯ ಸರ್ಕಾರಕ್ಕೆ ಖುಷಿಯಾಗಿರಬಹುದು. ಆದ್ರೆ ಬಿಸಿ ಊಟ ತಯಾರಿಕಾ ಕಾರ್ಮಿಕರು ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಇವರಿಗೆ ಯಾವುದೇ ಹಾನಿ ಸಂಭವಿಸಿದ್ರೆ ಆಸ್ಪತ್ರೆಯ ವೆಚ್ಚವನ್ನ ಭರಿಸುವುದಿಲ್ಲ ಹಾಗೂ ಇವರ ಕೈಯಿಂದ ಶಾಲೆಗಳಲ್ಲಿ ಬೇರೆ ಬೇರೆ ರೀತಿಯ ಕೆಲಸಗಳನ್ನ ಮಾಡಿಸ್ಕೊಳ್ತಾರೆ. ಮಾಡದಿದ್ದವರಿಗೆ ಬೆದರಿಕೆ ಹಾಕ್ತಾರೆ. ಇವೆಲ್ಲ ಸರ್ಕಾರ ಗಮನಿಸಿ ಇವರಿಗೆ ಸರಿಯಾದ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು ಅಂತ ತಿಳಿಸಿದ್ರು.
ಹರಿಹರ ತಾಲೂಕು ಘಟಕದಲ್ಲಿ ಇವತ್ತೇನು ಬಿಸಿ ಊಟದ ಬೇಡಿಕೆಗಳು ಈಡೇರಿಸುವ ಬಗ್ಗೆ ನಮ್ಮ ಜಿಲ್ಲಾ ಅವರಿಗೆ ಚಂದ್ರ ಅವರು ಸಂಪೂರ್ಣವಾಗಿ ಬಹಳ ವಿಸ್ತಾರವಾಗಿ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ನನಗೆ ಖುಷಿ ಆಗ್ತಾ ಇರೋದೇನೆಂದ್ರೆ, ನಮ್ಮ ತಾಲೂಕು ಘಟಕದಲ್ಲಿ ಇಷ್ಟೊಂದು ಬೃಹತ್ತರವಾದ ಮೆರವಣಿಗೆ ಮೂಲಕ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಒಂದೇ ಮಾತು, ಯಾಕೆಂದ್ರೆ ಅವ್ರು ಬಹಳಷ್ಟು ಹೇಳಿದ್ದಾರೆ. ನಮ್ಮ ಉದ್ದೇಶ ಏನು ಅಂತಂದ್ರೆ, ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು ನಮ್ಮ ಕರ್ತವ್ಯ ಆಗುತ್ತೆ. ಹಾಗಾಗಿ ನಮ್ಮ ಏನು ಹೋರಾಟಗಾರರಿದ್ದಾರೆ ಅವ್ರ ಜೊತೆಯಲ್ಲಿ ನಾವು ಇರ್ತೇವೆ, ತಮ್ಮ ಸಹಕಾರ ಬೇಕು. ಈ ಹೋರಾಟಕ್ಕೆ ಜಯವಾಗಲಿ. ನಾವು ಏನೇ ಇದ್ರು ಎ ಟಿ ಸಂಘಟನೆ ಸುಮಾರು ಇಪ್ಪತ್ತು ವರ್ಷದಿಂದ ಬಿಸಿ ಊಟ ತಯಾರಿಕೆಗೆ ಒಂದು ಬೆಂಬಲ ಮಾಡ್ಕೊಂತ ಬಂದಿದೆ. ಇತರೆ ಸಂಘಟನೆಗಳ ಸಂಘಟನೆಗಳಿಂದ ಎ ಟಿ ಸಂಘಟನೆ ಯಾವಾಗಲೂ ಕೆಲಸಗಾರ ಧ್ವನಿಯಾಗಿ ಕೆಲಸ ಮಾಡ್ತಿದೆ. ಅಂತ ಸಂಘಟನೆಯಲ್ಲಿ ನಾವೆಲ್ಲ ಇರೋದೇ ಒಂದು ಸೌಭಾಗ್ಯ ಅಂತ ಹೇಳ್ತಾ ಈ ಹೋರಾಟಕ್ಕೆ ಜಯವಾಗಲಿ, ಇವರ ಬೆಂಬಲವಾಗಿ ನಾವೆಲ್ಲರೂ ಇರ್ತೇವೆ ಅಂತ ಹೇಳಿ ನನ್ನ ಅನಿಸಿಕೆಯನ್ನು ಮುಗಿಸ್ತೇವೆ. ಎ I T C ಜಿಂದಾಬಾದ್.
ತಾಲೂಕು ಸಮಿತಿಯ ಕಾರ್ಯದರ್ಶಿಗಳಾದ ಆದಂತ ಕಾಮ್ರೇಡ್ ಪಿ ಎಚ್ ನಾಗರಾಜ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತ ಕೋರೋದ್ರೊಂದಿಗೆ ಅವರು ಒಂದೆರಡು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಹಾಗೂ ಹರಿಹರ ನಗರದ ಕಾರ್ಮಿಕ ಮುಖಂಡರಾದ ಎಚ್ ಕೆ ಕೊಟ್ರಪ್ಪ ಅವರು ಮಾತನಾಡಿ, ಬಿಸಿ ಊಟ ತಯಾರಿಕಾ ಕಾರ್ಮಿಕರ ಹೋರಾಟಕ್ಕೆ ನಾವು ಕೂಡ ಬೆಂಬಲವನ್ನ ವ್ಯಕ್ತಪಡಿಸ್ತೀವಿ. ಇವರಿಗೆ ಸರ್ಕಾರ ಇವರ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಲಿ ಅಂತ ನಾವು ಸಹ ಇವರಿಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಬೆಂಬಲವನ್ನ ನೀಡ್ತಿದ್ದೀವಿ. ಮುಂದೆ ಸಹ ಇವರ ಹೋರಾಟಗಳಲ್ಲಿ ಜೊತೆಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಹಾಗೂ ಮನವಿಯನ್ನ ಸ್ವೀಕರಿಸಿದ ತಾಲೂಕು ದಂಡಾಧಿಕಾರಿಗಳು ನಿಮ್ಮ ಮನವಿಯನ್ನ ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತ ತಿಳಿಸಿದ್ರು. ವರದಿ L Tippesh, Karnataka Power News one, Harihara.